ಎಷ್ಟು ಹಕ್ಕಿ ನುಂಗದೆ?
ಹಾಂ,
ಎಷ್ಟು ಹಕ್ಕಿ ನುಂಗದೆ?
ರಾತ್ರಿ ಯಾವಾಗ ಹೋಗ್ಬೇಕು?
ಒಂದು ಒಂದೇ
ಒಂದೇಯಾ?
ಒಂದೇ ಅಲ್ಲ?
ಹಾಂ, ಅದು ಎಲ್ಲಿಂದ ಹುಕ್ಕುತ್ತೋ ಹೇಳೋ ಗೊತ್ತಾಗಲಿಲ್ಲ.
ಕಣ ಚಂದ ಕಾಣ್ತದ.
ನೋಡ
ನಂಗೆ ಉಳಿತದೆ ನೋಡಿ, ಇಲ್ಲ ದೇವ್ರದೇ ಅಲ್ಲ ಅದು.
ಎಲ್ಲ ಹಾವು ದೇವ್ರದೇ.
ಅಲ್ಲ ಹೇಳ್ದೆ ಇದು
ಹಾಂ,
ಹಾ, ತಲೆಗೆ ಪೆಟ್ಟಾಗದ ಅದಕ್ಕೆ ಕೆಂಪು ಕಾಣ್ತದೆ ಅದು.
ಇಲ್ಲಪ್ಪ,
ಅದು ಬ್ಯಾಟ್ರಿ ಹೊಡೆದಾರಲ್ಲ.
ಕಾಸು
ಬ್ಯಾಟ್ರಿ. ಹಾಂ,
ನಾವು ಮುಟ್ಲಿಲ್ಲ ಅದು.
ಪುಟ್ಟ ವಿಡಿಯೋ ವಿಡಿಯೋ ಮಾಡ್ತಾರೆ ನೋಡು, ಏನು ಚಂದ ಹೆಂಡೆ ಬಿಡ್ತದೆ ನೋಡು.
ಈಗ ಎದಕ್ಕೆ?
ನೋಡ
ನಮಗೂ ಚೌತಿ ಹಬ್ಬ ಅದೇ, ಸುಮಾರು ಕಡೆ ಹೋಗುದಿತ್ತು.
ಹೌದು,
ಹಾ,
ನೀವು ಅದೇ ಹೇಳಿದ್ರು ಗಣಪತಿ ನೋಡೋಕೆ ಹೋಗೋರು ಹೇಳಿ.
ಪುಟ್ಟ ಮುಂದೋಗ ಏನು ಎದುರ್ತೀಯ
ಇದು ಹೆಂಗೆ ತೆಗುದು?
ಮ್ಯಾಲೈತಿ ಮ್ಯಾಲೈತಿ,
ಮೆಲ್ಲಗೆ ಹೋದಲ್ಲ.
ಹಾಂ ಮ್ಯಾಲೆ
ಹ್ಞೂ
ಚಾವಿ ತಿಕ್ಕಳಿ. ಹಾಂ, ಈಗ ಎತ್ತಿ
ಮಗ? ನೀವು ಬದಿ ಬಂದ್ರೆ
ಎಲ್ಲಿಂದ ಇದು?
ಹನುಮಂತ
ಅದೇ ಅದೇ
ಇದು ಹೋಗುದು
ಹನುಮಂತಣ್ಣ ಹಿಂದೆ ಬರ, ಹಿಂದೆ ಬರ.
ಹಾಂ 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 ಎಂತ ಹಿಂದೆ ಬರೋದಕ್ಕೆ
ಬರುದಿಲ್ಲ ಅಲ್ಲ,
ಇದು ಇದು
ಬರುದಿಲ್ಲ. ಇಲ್ಲಿ ಟ್ಯಾಗ್ ಇದು.
ಈ ಹಾಂ,
ಹಾಂ,
ಅದು ಬೇಗ ದೊಡ್ಡ ಕಣ್ಣು ಅದು ಜಾತದೆ. ಬಳ್ಳಿ ಕಟ್ಟಬೇಕು.
ಮುಂದೋಗ ಮುಂದೋಗ, ಚಲೋ ಸರಿ ಕಾಣು.
ಆ ಕೀನೇ ಕೊಟ್ಬಿಡಿ, ಕೀನೇ ಕೊಡಿ, ಕೀನೇ ಕೊಡಿ, ಕೀನೇ ಅಲ್ಲ
ಹಾಂ,
ಚೀಲ ಚೀಲ. ಹಾಂ,
ಚೀಲ ಕೀ ಕೊಡು, ಕೀ ಕೊಡು, ಕೀ ಹಾಕ್ಬೇಡ.
ಕೀನೇ
ಆ ಒಂದು ಕೂರ್ಚಿ ಗಿರ್ಚಿ ಅಂತ ಇದ್ರೆ ತಂದು ಕೊಡ ಮನುಷ್ಯನ.
ಅದಲ್ಲ, ಕೀ ಕೀ ಹಾಂ, ಒಂದು ಕುರ್ಚಿ ಕೊಡಿ.
ಬೇಕು
ಹಾಂ, ಕೂರ್ಚಿ.
ಹೌದೌದು, ಕೂರ್ಚಿ ಎತ್ತರ.
ಕೊಡ್ತೈತಮ್ಮ.
ಅಯ್ಯೋ, ಸಿಕ್ಸಕ್ಕಾಗುದಿಲ್ಲಲ್ಲ.
ನಾನು ಹಿಡ್ಕೋಬೇಕು.
ಬಳ್ಳಿ ಬಳ್ಳಿ ಕಟ್ತೆ.
ಒಂದು ಬಳ್ಳಿ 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 ಕೊಡು.
ಏನೋ.
ಅದು ಹೆದರಿಕೆ ಶುರು ಆಯ್ತು ಈಗ, ಹೆದರಿಕೆ ಶುರು ಆಯ್ತು.
ಹ್ಞೂ ಅಲ್ಲಿ ಹೆದರಿಕೆ ಹೊಡಿತ ಹಂಗೆ ನೋಡು. ಹಾಂ ಒಂಥರ ಇದರಲ್ಲಿ ಬೊಮ್ಮೆ ಬಂದಾಗ
ಹ್ಞೂ,
ತಮ್ಮ ಇಟ್ಟು
ಹ್ಞೂ, ಕುರ್ಚಿನ ಹಾಕಿ.
ಕೂರ್ಚಿ
ಅಲ್ಲಿ ಕಟ್ರೆ ಮಗ ಬಳ್ಳಿ ಬಳ್ಳಿ ಕಟ್ರೆ ಅಲ್ಲ,
ಹೋಗೋಕೆ. ಅದು ಊರಿಗೆ ಎಂತ ಮಾಡೋದಿಲ್ವ?
ನೆಕ್ಸ್ಟ್ ಒಂಚೂರು ಸರಿ.
ಅದಕ್ಕೂ ಗೊತ್ತದೆ. ಈಗ ನಾವೆಲ್ಲ ಆದ್ರೆ ಹೊಡಿತ್ರೋಳು ಹೆದರ್ಕಿ.
ಹ್ಞೂ ಹ್ಞೂ
ಹೆದರಿಕೆ ಓಕೆ, ಹೆದರಿಕೆ ಆಗ್ತದೆ.
ಹಾಂ,
ಹೌದು ಹೌದು, ಅವರಿಗೆ.
ಮತ್ತೆ ಅವು ಕಂಡ್ರೆ ಹೆದರಿಕೆ.
ಹ್ಞೂ, ಆ ಹುಕ್ಕು ಕೊಡಿ. ಹ್ಞೂ, ನೀವು ಒಟ್ಟು ಜನ ಬೇಗ ದೂರ ಹೋಗಿ, ನೀವು ಬೇಕಾದ್ರೆ ಹತ್ತಿರ ಇರು.
ಹಾಂ ಹಾಂ.
ಹ್ಞೂ,
ಈಗ ಹೆರಗ್ಬೇಕು ಹೆರಗ್ಬೇಕು ಮಾಡ್ತದೆ, ಹೆರಗ್ಬೇಕು ಮಾಡ್ತದೆ, ಹೆರಗ್ಬೇಕು.
ಸುಮಾರು ದೊಡ್ಡ ನಡ್ಲು.
ಹ್ಞೂ
ಮುಸ್ಕಿರ್ತದಲ್ಲ.
ಹ್ಞೂ ಬರಲಿ ಬರಲಿ ಬರಲಿ. ಹ್ಞೂ ಬರಲಿ ಬರಲಿ. ಇಲ್ಲಿ ಹೊರಗೆ ಬಂದುಬಿಟ್ರೆ ಚಲೋ ಆಗಿತ್ತು.
ಇಲ್ಲ, ಅದೇ
ಹ್ಮ್ ಜಂಪ್ ಕೊಡ್ತದೆ, ಅದಕ್ಕೆ ಬೇಗ ದೂರ ಹೋದ್ರೆ.
ಅದು ಕೂಡ ಜಂಪ್ ಕೊಡ್ತದಂತೆ ಬದಿಗೆ ಬರ್ತದೆ.
ಹಾ.
ನೋಡು, ಅದು ಕಚ್ಚಿಡ್ಕೊಳ್ಳೋದೆ ಅಂತ.
ಇಲ್ಲ ಇಲ್ಲ, ಕಚ್ಚಿಡಲಿಲ್ಲ, ಅದು ಸ್ವಲ್ಪ ಲಾಕ್ ಮಾಡ್ಕೊಂಡು ಅಷ್ಟೇ.
ಬಾ ಕಾಯ್ಗೆ ಬಾ ಕಾಯ್ಗೆ ಕಾಯ್ಗೆ ಅಮ್ಮ.
ಬಾಟ್ಲಿ ಕೊಡ.
ಹೇಳಿ, ಎಲ್ಲಿಂದ ಹೇಳಿ, ಇಲ್ಲಿಂದ ಹೇಳಿ.
ಹಾಂ ಹಾಂ ಆಗೋಯ್ತು.
ನೀರೆಲ್ಲ ಅದು
ನೀರು ನಾಗೇಶಣ್ಣ.
ನೀರು ಕೊಡ್ತಾರೆ.
ಇದೆ ಸಾಕು, ಇದೆ ಸಾಕು, ಇಲ್ಲೇ ಸಾಕು, ಸಾಕು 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 ಸಾಕು
ಹೌದು.
ತಮ್ಮ ತಗೊಳ್ಳ.
ಸಾಕು ಸಾಕು.
ನಾನು.
ನಮ್ಮ ಊರಿನವರೆಲ್ಲ ಬಗ್ಗೆ.
ಎಲ್ಲಾಯ್ತು?
ಬಗ್ಗೆ ಬಗ್ಗೆ.
ಕಾಲು.